ನಾನು ಭವಿಷ್ಯಗಾರಂತೂ ಅಲ್ಲೇ ಅಲ್ಲ ಅದನ್ನ ನೀವು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗದಲ್ಲ ಅದನ್ನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನದ ಪ್ರಕಾರ ಅದು ನಡ್ಕೊಂಡು ಹೋಗುತ್ತೆ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ರೆ ನಿನ್ನ ಮನುಷ್ಯನಾಗ ಏನಿದೆ ಹೇಳ ಅದನ್ನ ಮಾಡ್ತೇನೆ ನೀನ್ ಇಡಬೇಕು ಅಂದ್ರೆ ಇಡ್ತೀನಿ ಬೇಡ ಅಂದ್ರೆ ಬೇಡುತ್ತೇನೆ ಏನ್ ಮಾಡ್ಬೇಕು ಹೇಳು ಅದೇ ಒಳ್ಳೆ ಆಯ್ತು ಆಗಲೇ ಆಯ್ತು ನೋಡೋಣ ಅದನ್ನ ಸರ್ಕಾರದ ಮತ್ತು ನಮ್ಮ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ನಿಮ್ಮ ಒತ್ತಾಯ ಅವ್ರ ಗಮನಕ್ಕೆ ತಗೊಳ್ಳುತ್ತಾರೆ ಅಂತ ಮಾಡ್ಲಿ ಸರ್ ನಾನು ಭವಿಷ್ಯಗಾರಂತೂ ಅಲ್ಲೇ ಅಲ್ಲ ಅದನ್ನ ನೀವು ಕೇಳಿದ್ರೆ ಸರಿಯಾದ ಉತ್ತರ ಸಿಗೋದಲ್ಲ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನದ ಪ್ರಕಾರ ಅದು ನಡ್ಕೊಂಡು ಹೋಗುತ್ತೆ ಇಟ್ಟಿದ್ರೆ ನಿನ್ನ ಮನುಷ್ಯನಾಗ ಏನಿದೆ ಹೇಳ ಅದನ್ನ ಮಾಡ್ತೇನೆ ನೀನ್ ಇಡಬೇಕು ಅಂದ್ರೆ ಇಡ್ತೀನಿ ಬೇಡ ಅಂದ್ರೆ ಬೇಡುತ್ತೀನಿ ಏನ್ ಮಾಡ್ಬೇಕು ಹೇಳು ಏನ್ ಮಾಡಲಿ ಆಯ್ತು ಜನರ ಅಭಿಪ್ರಾಯ ಆಯ್ತು ನೋಡೋಣ ಅದನ್ನ ಸರ್ಕಾರದ ಮತ್ತು ನಮ್ಮ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ನಿಮ್ಮ ಒತ್ತಾಶೆಯನ್ನ ಅವ್ರ ಗಮನಕ್ಕೆ ತಗೊಳ್ತಾರೆ ಮಾಡ್ಲಿಕ್ಕೆ